ಅವರಿಬ್ಬರದ್ದು ಮೂವತ್ತು ವರ್ಷಗಳ ಸ್ನೇಹ. ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಬೆಳೆದವರು. ಆದ್ರೆ ಅವಳೊಬ್ಬಳಿಗೋಸ್ಕರ ಇಬ್ರು ದುಶ್ಮನ್ಸ್ಗಳಾಗಿದ್ರು. ಗೆಳೆಯನ ಪತ್ನಿ ಜೊತೆ ಅಕ್ರಮ ಸಂಬಂಧ ಬರ್ಬರ ಹತ್ಯೆಯಲ್ಲಿ ಕೊನೆಯಾಗಿದೆ.
ಅವರಿಬ್ಬರು ಕುಚುಕು ಗೆಳೆಯರು, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದವರು. ಆದ್ರೆ ಅವಳೊಬ್ಬಳಿಗೋಸ್ಕರ ಇಬ್ಬರು ಶತ್ರುಗಳಾಗಿದ್ರು. ಕುಚುಕು ಸ್ನೇಹಿತನ ಹೆಂಡತಿ ಜೊತೆಯೇ ಗೆಳೆಯನ ಕೋಚ್ ಕೋಚ್. ಹೆಂಡತಿ ಪರಪುರುಷನ ಮೋಹಕ್ಕೆ ಹಾರಿ ಹೋಯ್ತು ಗಂಡನ ಜೀವ.
ಪಾಂಚಾಲಿ ರೂಪ ನಾವು, ಅಯ್ಯಯ್ಯೋ ಪಾಪ ನೀವು.
ಹೆಣ್ಣು ಹೊನ್ನು ಮಣ್ಣು ಈ ಮೂರರ ಹಿಂದೆ ಬಿದ್ದವರು ಉದ್ಧಾರ ಆಗಿರೋ ಹಿಸ್ಟ್ರಿನೇ ಇಲ್ಲ. ಅದರಲ್ಲೂ ಹೆಣ್ಣಿನ ವಿಚಾರಕ್ಕೆ ಎಷ್ಟೋ ಜೀವಗಳು ಹೋದ ಉದಾಹರಣೆಗಳಿವೆ, ಎಷ್ಟೋ ಸಂಸಾರ ಹಾಳಾದ ನಿದರ್ಶನ ಇದೆ. ತೇಟ್ ಈ ಹೇಳಿಕೆಗೆ ಸಾಕ್ಷಿ ಅನ್ನೋ ಹಾಗೆ ನೆಲಮಂಗಲದಲ್ಲಿ ಒಂದು ಬೆಚ್ಚಿ ಬೀಳಿಸೋ ಕೇಸ್ ಬೆಳಕಿಗೆ ಬಂದಿದೆ. ಬಾಲ್ಯದಿಂದ ಒಂದೇ ತಟ್ಟೆಯಲ್ಲಿ ಊಟ ಮಾಡಿಕೊಂಡು ಒಟ್ಟಿಗೆ ಆಟ ಪಾಠ ಅಂತ ಬೆಳೆದ ಕುಚುಕು ದೋಸ್ತಿಗಳು ಆ ಒಬ್ಬಳಿಗೋಸ್ಕರ ಶತ್ರುಗಳಾಗಿದ್ರು. ಇದೇ ಶತ್ರುತ್ವ ಒಂದು ರಕ್ತ ಸಿಕ್ತ ಅಧ್ಯಾಯಕ್ಕೆ ನಾಂದಿ ಹಾಡಿತ್ತು. ಎಸ್, ನೀವೇನು ಈಗ ನೋಡಿದ್ರಲ್ಲ ಭಯಾನಕ ದೃಶ್ಯ, ಅದು ಕುಚುಕು ಗೆಳೆಯನಿಂದಲೇ ಕೊಲೆಯಾದ ವಿಜಯ್ ಕುಮಾರ್ ಅನ್ನೋನದ್ದು. ಇವನನ್ನು ಇಷ್ಟು ಬಿಭತ್ಸವಾಗಿ ಕೊಂದಿದ್ದು ಅವನ ಪ್ರಾಣಕ್ಕೆ ಪ್ರಾಣ ಅಂತಿದ್ದ ಮಿತ್ರ ಜಯಂತ. ಈ ಕೊಲೆಗೆ ಕಾರಣ ಆಶಾ ಅನ್ನೋ ಈ ಫೋಟೋದಲ್ಲಿ ಕಾಣುತ್ತಿರೋ ಈ ಮಹಿಳೆ. ಈಕೆ ಬೇರೆ ಯಾರೂ ಅಲ್ಲ, ಮೃತ ವಿಜಯ್ ಕುಮಾರ್ ಜೊತೆ ಹತ್ತು ವರ್ಷಗಳ ಹಿಂದೆ ಮದುವೆಯಾಗಿದ್ದ ಧರ್ಮಪತ್ನಿ. ದಂಪತಿಗೆ ಇಬ್ಬರು ಗಂಡು ಮಕ್ಕಳು ಕೂಡ ಇದ್ರು. ಮೃತ ವಿಜಯ್ ಕುಮಾರ್ ಹಾಗೂ ಆರೋಪಿ ಜಯಂತ್ ಇಬ್ಬರು ಕಾಮಾಕ್ಷಿ ಪಾಳ್ಯದಲ್ಲಿ ವಾಸವಾಗಿದ್ರು. ವಿಜಯ್ ಕುಮಾರ್ ಹೆಂಡತಿ ಮಕ್ಕಳಿಗೆ ಏನೇನೂ ಕೊರತೆಯಾಗದಂತೆ ಚೆನ್ನಾಗಿ ಸಾಕುತ್ತಿದ್ದ. ಆದ್ರೆ ಹೆಂಡತಿ ಆಶಾಗೆ ಗಂಡನ ಸ್ನೇಹಿತನ ಮೇಲೆ ಮೋಹವಾಗಿತ್ತು. ಜಯಂತ್ಗೂ ಆಶಾ ಮೇಲೆ ಪ್ರೀತಿ ಹುಟ್ಟಿ ಇಬ್ಬರು ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ರು.
ವಿಜಯ್ ಕುಮಾರ್ ಅಂತ ಇದ್ದಾರೆ. ಅವರು, ಅವರ ಹೆಂಡತಿ, ಅವರ ಒಂದು ಮಕ್ಕಳಿದ್ದಾರೆ. ಅವರು ಆಟೋ ಡ್ರೈವಿಂಗ್ ಕೆಲಸ ಮಾಡ್ತಾರೆ. ನಿನ್ನೆ ರಾತ್ರಿ ಮನೆಯಿಂದ ಹೊರಗಡೆ ಹೋಗೋ ಟೈಮಲ್ಲಿ ಮನೆಯಿಂದ ಒಂದು seven hundred fifty meters to eight hundred meters ಒಳಗಡೆ ಆ ಕ್ರಾಸ್ ಹತ್ರ, ಈ ಮಾಚೋಹಳ್ಳಿ ಕ್ರಾಸ್ ಹತ್ರ ಅಲ್ಲಿ ಅವ್ರು ಹೋಗಬೇಕಾದಾಗ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಮತ್ತು ಅವ್ರ ಜೊತೆಗೆ ಬಂದುಬಿಟ್ಟು ಅವರಿಗೆ ಒಂದು ಮಚ್ಚು ಯೂಸ್ ಮಾಡಿಬಿಟ್ಟು ಮರಣಾಂತಿಕ ಹಲ್ಲೆ ಮಾಡಿ ಅವರು ಡೆತ್ ಆಗಿರುತ್ತೆ. ತಲೆ ಮೇಲೆಲ್ಲ ಅಟ್ಯಾಕ್ ಮಾಡಿದ್ದಾರೆ. ಆ ಪ್ರಕಾರ ನಮ್ಮೆಲ್ಲ ಹಿರಿಯ ಅಧಿಕಾರಿಗಳು ನಾವೆಲ್ಲ ವಿಸಿಟ್ ಮಾಡಿ ನೋಡಿದಾಗ ಇದು ವ್ಯಕ್ತಿ ಯಾರು ಅಂತ ಫಸ್ಟ್ ಐಡೆಂಟಿಫೈ ಮಾಡಬೇಕಾಗಿತ್ತು. ಬಾಡಿ ಐಡೆಂಟಿಫೈ ಆಯಿತು. ಅದಾದ ನಂತರ ಕೇಸ್ ಮಾಡಿದ್ದೀವಿ.
ಇಬ್ಬರ ನಡುವಿನ ಅಕ್ರಮ ಸಂಬಂಧಕ್ಕೆ ಸಾಕ್ಷಿಯಾದ ಫೋಟೋಗಳು ಅದೊಂದು ದಿನ ಆಕಸ್ಮಿಕವಾಗಿ ವಿಜಯ್ ಕುಮಾರ್ ಕೈ ಸೇರಿತ್ತು. ಇಬ್ಬರ ಸರಸ ಸಲ್ಲಾಪ ಕಂಡು ಕೋತ ಕೋತ ಕುದೀತಿದ್ದ ವಿಜಯ್ ಕುಮಾರ್ ಹೆಂಡತಿಗೆ ಬುದ್ಧಿ ಹೇಳಿ ಕಾಮಾಕ್ಷಿ ಪಾಳ್ಯದಿಂದ ಮನೆ ಖಾಲಿ ಮಾಡಿಕೊಂಡು ಬೆಂಗಳೂರು ಉತ್ತರ ತಾಲೂಕಿನ ಮಾಚೋಹಳ್ಳಿಗೆ ಶಿಫ್ಟ್ ಆಗಿದ್ದ. ಆದರೂ ಕೂಡ ಹೆಂಡತಿಯ ಚಕ್ಕಂದ ನಿಂತಿರಲಿಲ್ಲ. ಗಂಡನಿಗೆ ಚಮಕ್ ಕೊಟ್ಟು ಕದ್ದು ಮುಚ್ಚಿ ಜಯಂತ್ ಜೊತೆ ಸುತ್ತಾಡುತ್ತಿದ್ಲು. ಇದರಿಂದ ಹಲವಾರು ಬಾರಿ ಮನೆಯಲ್ಲಿ ಗಲಾಟೆಯಾಗಿದೆ ಅಂತೆ. ನಿನ್ನೆ ರಾತ್ರಿ ಎಂಟಕ್ಕೆ ವಿಜಯ್ ಹೆಂಡತಿ ಕರೆ ಮಾಡಿ ಸ್ನೇಹಿತರ ಜೊತೆ ಪಾರ್ಟಿ ಮಾಡಲು ಹೋಗ್ತಿದ್ದೇನೆ ಅಂತ ಹೇಳಿಕೊಂಡಿದ್ದಾಳೆ. ಅದಾದ ಬಳಿಕ ಪಾರ್ಟಿಗೆ ಹೊರಟಿದ್ದಾಳೆ ಅಷ್ಟೇ. ಒಂದು ಫೈವ್ ಹಂಡ್ರೆಡ್ ಮೀಟರ್ ದೂರದಲ್ಲೇ ಅವನನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಚ್ಚಿ ಬರ್ಬರವಾಗಿ ದುಷ್ಕರ್ಮಿಗಳು ಹತ್ಯೆ ಮಾಡಿದ್ದಾರೆ.
ನಾನು ಮನೆಗೆ ಹೊರಟೋದಣ್ಣ.
ಹ್ಮ್.
ಹಿಂಗೆ ಹಿಂಗೆ ನಿನ್ನ ಮಗನ ಯಾರೋ ಹೊಡೆದವ್ರು ಅಂತ ಅನ್ಲ ಅಷ್ಟೇ, ನನಗೆ ಗೊತ್ತಿಲ್ಲ.
ಹ್ಮ್. ಇದು ಯಾರ ಮೇಲಾದರೂ ಏನೋ ಡೌಟ್ ಇದೆಯಮ್ಮ ನಿಮಗೆ?
ಹ್ಞೂ,
ಯಾರು?
ಅವ್ರು ನಮ್ಮ ಸೊಸೆ ಹೇಳಿಲ್ಲಲ್ಲ,
ಹ್ಮ್. ಯಾರು?
ಅವ್ರು ಯಪ್ಪ ಮಾಡಿರೋದು, ಯಾರೂ ಮಾಡಿಲ್ಲ ಯಪ್ಪ,
ಹ್ಮ್. ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಜಗಳ ಗಿಗಳ ಆಯ್ತಾ?
ಏನಿಲ್ಲ.
ಹ್ಮ್.
ನಿನ್ನ ವಂಶ ಸರ್ವನಾಶ ಮಾಡ್ತೀನಿ, ನಿನ್ನೂ ನಿನ್ನ ಹೆಂಡ್ತಿ ನಿನ್ನ ಮಕ್ಕಳನ್ನೆಲ್ಲ ಇದು ಮಾಡ್ತೀನಿ, ಬದುಕಕ್ಕೆ ಬಿಡಲ್ಲ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳೋನು.
ಹ್ಮ್. ಅದು ಹ್ಮ್.
ಹಂಗಂತ ಅನ್ಕೋತೀನಿ ಸರ್. ಇಲ್ಲಿ ಮದುವೆ ಆಗು ಅಂತ ಅನ್ನೋನು. ಅದಕ್ಕೆ ಬಂದು ಕಂಪ್ಲೇಂಟ್ ಮಾಡಿದ್ದೆ ಸರ್ ಹತ್ರ.
ಹ್ಮ್.
ನಮ್ಮ ಮನೆಯವ್ರಿಗೂ ಗೊತ್ತು, ಅವರು ಎಲ್ಲ ಸುಮ್ಮನಾಗಿದ್ರು.
ಹ್ಮ್.
ಮತ್ತೆ ನಮ್ಮ ವಿಷಯಕ್ಕೆ ಖ್ಯಾತೆ ಎಲ್ಲ ಮಾಡ್ಕೊಂಬರೋನು, ಅವ್ರು ಇವ್ರ ಹತ್ರ ಹೇಳ್ಕೊಂಡು ಇದು ಮಾಡ್ಕೊಂಡು.
ಹ್ಮ್.
ಮಧ್ಯಾಹ್ನ ಅವರಮ್ಮ ನನಗೆ ಫೋನ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಆಮೇಲೆ ನಾವು ನಾವು ಸುಮ್ಮನೆ ಆಗಿದ್ದು. ಇವಾಗ ಸಾಯಂಕಾಲ ಆ ಘಟನೆ ನಡೆದಿರೋದು ಸರ್ ಹೇಳಿದ್ಮೇಲೆ ನನಗೆ ಗೊತ್ತಾಗಿತ್ತು.
ಹ್ಮ್.
ಆಲೇ ಎರಡು ತಿಂಗಳಾಗಿತ್ತು, ಎರಡು ಎರಡುವರೆ ತಿಂಗಳಾಗೈತೆ ಸರ್ ಕಂಪ್ಲೇಂಟ್ ಮಾಡಿ.
ಹ್ಮ್. ಹ್ಮ್.
ನಾವೇನು ಕಂಪ್ಲೇಂಟ್ ಮಾಡಿದ್ಮೇಲೆ ಅವ್ರು ಸುದ್ದಿಗೆ ಹೋಗ್ತಾ ಇರಲಿಲ್ಲ. ಮಗು ಸ್ಕೂ ಇದು ಟ್ಯೂಷನ್ಗೆ ಹೋಗಿತ್ತು ಎಂಟೂವರೆಲಿ ಸರ್ ನಾನು ಕರ್ಕೊಂಬಂದಿದ್ದು. ನಮ್ಮ ಮನೆಯವ್ರ ಮನೆಯಿಂದ ಆಚೆ ಹೋಗಿದ್ದು ಏಳುವರೆಗೆ.
ಆಗಸ್ಟ್ ನಾಲ್ಕರ ರಾತ್ರಿ ಹತ್ತು ಗಂಟೆಗೆ ವಿಷಯ ತಿಳಿದು ಸ್ಪಾಟ್ಗೆ ಬಂದ ಮಾದನಾಯಕನಹಳ್ಳಿ ಪೊಲೀಸರು ಕೇಸ್ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸುತ್ತಿದ್ದಾರೆ. ಇತ್ತ ಮೃತ ವಿಜಯ್ ಕುಮಾರ್ನ ಹೆಂಡತಿ ಆಶಾನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದು, ಎಸ್ಕೇಪ್ ಆಗಿರೋ ಆರೋಪಿ ಜಯಂತ್ಗಾಗಿ ಪೊಲೀಸರು ಶೋಧ ಕಾರ್ಯ ಮುಂದುವರೆಸಿದ್ದಾರೆ. Murthy Veerayyanna Palya, guarantee news, Nelamangala.